ಜಂಗಮರು ಅಂದ ತಕ್ಷಣನೇ ಸಮಸ್ತ ಸಮಾಜ ಒಂದು ಸ್ಥಾನ, ಮಾನ, ಮರ್ಯಾದೆ, ಪ್ರೀತಿ, ವಿಶ್ವಾಸ, ಶ್ರದ್ಧೆ, ಭಕ್ತಿ ಇವೆಲ್ಲವುಗಳನ್ನ ಕೇಳದೆ ಕೊಡ್ತಾ ಇದೆ. ಕೇಳಿಲ್ಲ ನಾವ್ಯಾರು. ಕೇಳದೆ ಕೊಟ್ಟ ಕೊಟ್ಟಂಥದ್ದನ್ನ ಉಳಿಸ್ಕೊಳ್ಳೋಕೆ ಯೋಗ್ಯತೆಯನ್ನ ಪಡ್ಕೋರಿ ಅನ್ನೋದು ನಮ್ಮ ಅಭಿಪ್ರಾಯ ಅಷ್ಟೇ ಅಲ್ವಾ? ಹತ್ತು ರೂಪಾಯಿ ಒಬ್ಬರಿಗೆ ಭಿಕ್ಷುಕರಿಗೆ ದಾನ ಕೊಡ್ತೀವಿ. ನಾವೆಲ್ಲ ದಾರ್ಯಾಗ ಹೊಂಟಿರ್ತೀವಿ, ಯಾರ ಭಿಕ್ಷೆ ಕೇಳ್ತಾರೆ, ಮನುಷ್ಯತ್ವ ಒಳಗಡೆ ಕೊಡ್ಬೇಕನ್ನಿಸ್ತದ, ನೋಡಿ ಕನಿಕರ ಬರ್ತದ, ಕಿಶದಲ್ಲಿ ಹತ್ತು ರೂಪಾಯಿ ತೆಗೆದು ಕೊಡ್ತೀವಿ. ಒಬ್ಬ ತತ್ವಶಾಸ್ತ್ರಜ್ಞ ಬರೀತಾನೆ, ಹತ್ತು ರೂಪಾಯಿ ಕೊಡುವಂತಹ ನೀನು ಕೊಡುವವನಿಗೆ ಎಷ್ಟು ಯೋಗ್ಯತೆ ಇರ್ತದೋ ಪಡೆದುಕೊಳ್ಳುವವನಿಗೂ ಆ ಹತ್ತು ರೂಪಾಯಿಯನ್ನ ಬಳಸಿಕೊಳ್ಳುವ ಯೋಗ್ಯತೆ ಇದ್ದರೆ ಮಾತ್ರ ದಾನ ಮಾಡು, ಇಲ್ಲಾಂದ್ರೆ ಮಾಡಬೇಡ ಅಂತ ಬರೆದಿದೆ. ನಾವು ಗುರುಗಳು ಹೇಳಿದ್ದದೇ, ಒಬ್ರನ್ನ ಕಂಡ ತಕ್ಷಣ ನಮ್ಮ ತಲೆ ಬಾಗ್ತದೆ ಅಂತಂದ್ರೆ ಆ ನಿಮ್ಮ ಪಾದದೊಳಗಡೆ ಆ ಶಕ್ತಿ ಬರಬೇಕಾಗಿತ್ತು ಅಂದ್ರೆ ನಿಮ್ಮ ನಡೆ ನುಡಿ ಆಚಾರ ತಲೆಯೊಳಗೆ ಒಂದಷ್ಟು ವಿಚಾರ ಬದಲಾಗಬೇಕು. ಅವಾಗ ನಮ್ಮಲ್ಲಿ ಒಂದು ಶಕ್ತಿ ಜಾಗೃತಗೊಳ್ತದೆ. ಆ ನಿಟ್ಟಿನೊಳಗಡೆ ನಮ್ಮೆಲ್ಲ ಸಮಾಜದ ಹಿರಿಯರಿದ್ದೀರಿ, ಯುವಕ ಮಿತ್ರರನ್ನು ಸೇರಿಸ್ರಿ, ಬುದ್ಧಿವಾದವನ್ನು ಹೇಳ್ರಿ, ಮಾರ್ಗದರ್ಶನ ಕೊಡ್ರಿ. ಅದರ ವೃತ್ತಿಯಲ್ಲಿ ಬೇರೆ ಬೇರೆ ಕೆಲಸಗಳ ಅನಿವಾರ್ಯತೆ ಇದೆ. ಹೊಟ್ಟೆ ಚೀಲವನ್ನು ತುಂಬಿಸ್ಕೊಳ್ಳಿಕ್ಕೆ ಮೊದಲಿನ ನಾವು ಪದ್ಧತಿಯನ್ನೇ ಅನುಸರಿಸ್ಕೊಂಡು ಕೂತ್ರ ಈಗಿನ ಸ ಒಂದು ದಿನಮಾನಗಳಲ್ಲಿ ಅವರು ತಮ್ಮ ಜೀವನವನ್ನು ನಡೆಸಲಿಕ್ಕೆ ಕಷ್ಟ ಅದ. ಅನೇಕ ವೃತ್ತಿಗಳನ್ನು ಯಾರ್ಯಾರು ಆಯ್ಕೆ ಮಾಡ್ಕೊಳ್ಳೋ ವೃತ್ತಿಯನ್ನು ಮಾಡಲಿ ಅವರು. ಆ ವೃತ್ತಿಯ ಜೊತೆಗೆ ಸಂಸ್ಕಾರವನ್ನು ಬೆಳೆಸುವ ಕಾರ್ಯವನ್ನ ಈ ತರದ ಗುರುಗಳನ್ನು ಕರೆಸಿ, ಈ ಯುವಕ ಸಮಾಜದವರನ್ನು ಕೂಡಿಸಿ ಆ ಒಂದು ಸಂಸ್ಕಾರ ಶಿಬಿರಗಳನ್ನು ನೀವು ಇದರ ಜೊತೆಗೆ ಏರ್ಪಡಿಸಿದ್ರಿ ಅಂತಂದ್ರೆ ಇನ್ನಷ್ಟು ಅನುಕೂಲತೆಗಳು ನಮ್ಮ ಸಮಾಜದ ಯುವಕರಲ್ಲಿ ಆಗ್ತವೆ ಅನ್ನೋ ಮಾತನ್ನ ವ್ಯಕ್ತಪಡಿಸಿ. ಬಹಳ ಬದಲಾವಣೆಗಳಲ್ಲಿ ಅಂತ ತರ್ಲಿಕ್ಕೆ ಹೋಗಕ್ಕಾಗಲ್ಲ. ನಮ್ಮ ಥರ ಮೂರೊತ್ತು ಸ್ನಾನ ಮಾಡಿ ಪೂಜೆ ಮಾಡ್ಕೋರಿ ತಾಸುಗಟ್ಲೆ ಅಂತ ನಾವು ಎಲ್ಲಿ ಹೇಳಂಗಿಲ್ಲ. ಹೇಳ್ತೀವೇನ್ರಿ? ಹೇಳಿದ್ರೆ ಯಾರು ಮಾಡೋಕ್ಕಾಗಂಗಿಲ್ಲ. ಈಗ ಇವ್ರಿರ್ಬೋದು, ನಾವಿರ್ಬೋದು, ಕಳೆದ ಒಂದು ಬಹಳ ದಿವಸ ಇಲ್ಲ, ಒಂದು ಹ ಏಳೆಂಟು ವರ್ಷಗಳಿಂದ ನಾವು ಒಂದು ಪೀಠಕ್ಕೆ ಅಧಿಕಾರಕ್ಕೆ ನಿಮ್ಮಂಥವ್ರು ಕೂಡ್ಸಿದ್ದೀವಿ. ಕೂತ ಮೇಲೆ ನಾವು ಲಿಂಗ ದೀಕ್ಷೆಗಳನ್ನು ಮಾಡ್ಕೊತ ಹೊಂಟಿದೀವಿ. ಕನಿಷ್ಠ ನಾವೇ ಸಾವಿರಾರು ಜನರಿಗೆ ಮಾಡಿದೀವಿ. ಈಗ ಆ ಸಾವಿರಾರು ಜನರ ಕೊಳ್ಳೋಗಿ ಲಿಂಗ ಅದಾವೋ ಇಲ್ಲೋ ನಮಗೂ ಗೊತ್ತಿಲ್ಲ. ಈಗ ಈಗ ಅದಕ್ಕೆ ನಾ ಮೊದ್ಲೇ ಕೇಳ್ತೀನಿ, ಯಾರಿಗೆ ಅವ್ರ ಅಪ್ಪ ಹೋಗ, ನೀ ನಿನ್ನ ಮಗಂದು ಕೊಳ್ಳನ್ ಲಿಂಗ ಬಿಚ್ಚಲ್ಲ ಅಂದ್ರೆ ನಾ ಕಟ್ತೀನಿ ಅಂತೀನಿ. ಮಗ ಬಿಚ್ಚಂಗಿಲ್ಲ, ಅಪ್ಪ ಅವನ ಎತ್ತಿ ಗುಟ್ಟಕ್ಕೆ ಹಾಕ್ತಾರೆ. ಯಾಕ? ಇವ್ರ ಕೊಳ್ಳಂಗಿರಂಗಿಲ್ಲಲ್ಲ, ಇವ್ರ ಕೊಳ್ಳಾಗಿದ್ರ ಅವ್ರು ಹಾಕೊಂತಾರೆ, ಇವ್ರ ಕೊಳ್ಳಾಗಿಲ್ಲ ಇಲ್ರಿ. ಕಾನ್ವೆಂಟ್ಗೆ ಹೋಗ್ತಾನೆ, ಕಬಡ್ಡಿ ಆಡ್ತಾನೆ, ಕ್ರಿಕೆಟ್ ಆಡ್ತಾನೆ, ನೆಲಕ್ಕೆ ಬೀಳ್ತಾನೆ, ಅವಾಗ ಚುಚ್ತೈತಿ ಅವನ್ನ. ನಿಮ್ಮ ಮುತ್ತೈದರೆಲ್ಲ ನಿಮ್ಮ ಮುತ್ತೆ ಕಾಲ್ದವ್ರು, ಹಾ ಅಜ್ಜ ಅಜ್ಜಿ ಆ ಕಾಲದವ್ರು ಹದಿನೈದು ಇಪ್ಪತ್ತು ಮಕ್ಕಳು ನಡೆದ್ರೆ ಎಲ್ಲ ಸಂಸಾರ ಮಾಡಿದ್ರೆ ಏನೇನು ಮಾಡ್ಬೇಕು ಎಲ್ಲ ಮಾಡಿದ್ರೆ ಅವ್ರಿಗೆ ಯಾರಿಗೂ ಚುಚ್ಚಲ ಇರೋದ್ರ ನಿಮ್ಗೇನು ಚುಚ್ಚೋದು?
ಹಾ, ಅಭಿಮಾನ ಅನ್ನೋದು ಬೇಕು. ಧರ್ಮಾಭಿಮಾನ, ದೇಶಾಭಿಮಾನ, ಭಾಷಾಭಿಮಾನ ಇವುಗಳನ್ನ ಬಿಟ್ವಿ ಅಂದ್ರೆ ಮನುಷ್ಯಂತ್ರಂತ ಅನ್ನಿಸ್ಕೊಂಡು ಕರೀಲಿಕ್ಕೆ ನಮ್ಗೆ ಯಾರೂ ಇದಿಲ್ಲ. ತಿಂಗಳ ಪರ್ಯಂತ ವಿಜಯಶಾಸ್ತ್ರಿಗಳು ಯಾಕೆ ಮಾತಾಡಿದ್ರು ಅಂದ್ರೆ, ಎರಡ ನೂರು ರೂಪಾಯಿ ಇಟ್ರಿ ಅದಕ್ಕ ಸಾವಿರ ರೂಪಾಯಿ ಗೀರಿಸ್ರಿ ಅಂತ ಮಾತಾಡಿದ್ದವ್ರು. ನಿಮ್ಗೆ ಗೊತ್ತಾಗ್ಲಿಲ್ಲ ಅದು. ಅದಕ್ಕಂದ್ರೆ ತಮ್ಮ ನೀ ಬಿಡು ನಾ ಹೇಳ್ತೀನಿ ಅಂದೆ ನಾನು. ಒಂದು ಅಭಿಷೇಕಕ್ಕೆ ಸಾವಿರ ರೂಪಾಯಿ ಮಾಡಿದ್ರೆ ಏನಾಗ್ತದೆ? ಏನು ಕಳ್ಕೊಳ್ಳೋದಿಲ್ಲ, ನಮ್ದು ಪಡ್ಕೊಳ್ಳೋದಾಗ್ತದೆ. ಸಾವಿರ ರೂಪಾಯಿ ನಮ್ಮ ಕಿಶೆದಲ್ಲಿ ಹೋಯ್ತು ಅಂತ ಚಿಂತೆ ಮಾಡೋದಕ್ಕಿಂತ ಸಾವಿರ ರೂಪಾಯಿದಲ್ಲಿ ಯಾರೋ ಇಬ್ರು ಸಂ ಸಂಸಾರ ನಡೆಸಲಿಕ್ಕೆ ನಾನೊಂದು ಸಹಾಯ ಮಾಡಿದೆ ಅಂತಂದ್ರೆ ರೇಣುಕಾಚಾರ್ಯ ನಿಮ್ಗೆ ಹತ್ತು ಸಾವಿರ ರೂಪಾಯಿ ವಾಪಸ್ ಕೊಡ್ತಾರೆ ನೋಡ್ರಿ. ಮುಂದಿನ ವರ್ಷ ಇದು ಮಾಡ್ರಿ, ಏನ್ ದೊಡ್ಡ ಆಗೋದಿಲ್ಲ. ಸಾವಿರ ರೂಪಾಯಿ ಎಲ್ಲಾರು ಹೋಗ್ತೀವಿ ಸಾಯಂಕಾಲ ಹಿಂಗ ಆ ಸರ್ಕಲಿಂದ ಈ ಸರ್ಕಲಿಗೆ ಬಂದ್ರೆ ಸಾವಿರ ರೂಪಾಯಿ ಆರೋಗ್ಯ ಇರ್ತಾವ, ಅದಕ್ಕೂ ಇಲ್ಲ ಅದು. ಸುಮ್ಮನೆ ತಿಂದುಂಡು ಖರ್ಚು ಮಾಡೋ ಮಾಡ್ರಿ, ನಿಮ್ ದುಡ್ಡದ ಅದ್ರೊಳಗೆ ಒಂದಷ್ಟು ಭಾಗ ಬೆಳೆಸುವಂತಾಗ್ಬೇಕು. ಇವತ್ತೆಲ್ಲ ನಮ್ದು ಮಠ ಸೋರ್ತದ, ನಾವು ಸದಸ್ಯರಿಗೆ ಆ, ವೇದಿಕೆ ಮೇಲಿರೋರೆಲ್ಲ ರಿಕ್ವೆಸ್ಟ್ ಮಾಡಿದ್ದೀವಿ ಅಲ್ವಾ, ಅವರು ಸಹಾಯ ಮಾಡ್ತಾರಂದ್ರೆ ನೀವು ಆ ಥರ ಸಹಾಯ ಮಾಡಿದ್ರೆ ಎರಡೂ ಕೈ ಕೂಡಿದ್ವು ಅಂತಂದ್ರೆ ಇದು ಮತ್ತಷ್ಟು ಗಟ್ಟಿಯಾಗಿ ನಿರ್ಮಾಣ ಆಗ್ತದೆ. ಆ ದೃಷ್ಟಿಕೋನದಿಂದ ಈ ಪೂಜಾ ಕೈಂಕರ್ಯಗಳು ಇವೆಲ್ಲ ಏನು ಅಂತಂದ್ರೆ, ನೀವೆಲ್ಲರೂ ಮನುಷ್ಯರಂತ ನಾವು ಬದುಕಿದೀವಿ. ಭಗವಂತ ನಮ್ಮನ್ನ ಇಲ್ಲಿ ಹುಟ್ಟಿಸಿರೋದು ಮನುಷ್ಯ ಜನ್ಮದ ಮೇಲೆ. ಅಕ್ಕಮಹಾದೇವಿ ಬರೀತಾಳೆ, ಯಾವಾಗ ಗೊತ್ತಪ್ಪ ಮನುಷ್ಯ ಜನ್ಮ ಪಡೆಯುವುದಿದೆ ಜನ್ಮ. ಎಂಬತ್ನಾಲ್ಕು ಲಕ್ಷ ಕೋಟಿ ಜೀವರಾಶಿಗಳಲ್ಲಿ ಬಂದೇ ಬಂದೆ, ಬಾರದ ಭವಂಗಳನ್ನು ಉಂಡೆ ಉಂಡೆ, ಹಿಂದಣ ಜನ್ಮಗಳು ಏನಾದಡಾಗಲಿ ಮುಂದೆ ನೀವು ಕರುಣಿಸ ಚನ್ನಮಲ್ಲಿಕಾರ್ಜುನ ಅಂತ ಬೇಡ್ಕೋತಾರೆ. ಕ್ರಿಮಿಕೀಟಗಳಾಗಿ ಹುಟ್ಟಿಸ್ತಾನೆ, ಗಿಡ ಮರಗಳಾಗಿ ಹುಟ್ಟಿಸ್ತಾನೆ. ಮೊದಲು ಮಾಡಿದ ಪಾಪಂಕರು ನಿಜಗುಣಶಗಳು ಬಿಡ್ತಾರೆ. ಮೊದಲು ಮಾಡಿದ ಪಾಪ ಕರ್ಮಗಳ ಅನುಗುಣವಾಗಿ ಜನ್ಮಗಳು ತಾಳ್ತೇವೆ ಅಂತ. ಹಿಂದಿನ ಜನ್ಮದ ಪಾಪ ಕರ್ಮಗಳ ಅನುಗುಣವಾಗಿ ಮೊದಲು ಏನ್ ಮಾಡ್ತಾರ, ಗಿಡ ಮರ ಆಗಿ ಹುಟ್ಟಿಸ್ತಾರ. ಹೆಂಗಿರ್ತಾವ ಗಿಡ ಮರ? ಅವ್ರ ಪಾಡಿಗೆ ಅವು ಇರ್ತಾವ. ಕಾಡೊಳಗಡೆ ಬೆಂಕಿ ಹತ್ತುತ್ತಾವ ಅಂತಂದ್ರ ಗಿಡ ಏನ್ರ ಮಾಡ್ಲಿಕ್ಕಾಗತ್ತಾ? ಮರ ಏನ್ರ ಮಾಡ್ಲಿಕ್ಕಾಗತ್ತಾ? ಏನ್ ಮಾಡ್ತದ? ಅಲ್ಲೇ ಸುಡಿಸ್ಕೊಂಡ್ ಸಾಯ್ಬೇಕಾಗ್ತದ ಅಷ್ಟೇ. ಏನ ಅದ ನಮಗಾದ್ರ ಎಲ್ಲಿ ಬೆಂಕಿ ಇರ್ತದೋ ಅದು ಬಿಟ್ಟು ನಾಲ್ಕು ಕಿಲೋಮೀಟರ್ ದೂರ ಹೋಗ್ಬೋದು ನಾವು. ಗಿಡ ಮರಗಳು ಅಳ್ಳಾಡಿಕ್ ಆಗಂಗಿಲ್ಲ. ಯಾಕ? ಅಲ್ಲ ಅಷ್ಟು ಪಾಪ ಕರ್ಮಗಳು ಮಾಡಿದಕ್ಕೆ ಅಷ್ಟು ಹುಟ್ಟಿದೆ ಬಾ, ಈಗ ಅನುಭವಿಸು, ಸುಟ್ಕೋ, ಮುಂದೆ ಹಿಂದೆ ಮಾಡಿದ ಕರ್ಮ ಈಗ ಅನುಭವಿಸು. ಅವಾಗ ಅದು ಮತ್ತೆ ಗಿಡ ಮರ ಹೋಗಿ ಭಗವಂತನಲ್ಲಿ ಅಲಬಾ ಭಗವಂತ ಅಂತ ಕಷ್ಟಪಟ್ಬಿಟ್ಟು ಬೆಂಕಿನ ಹತ್ತದ, ಯಾರೋ ಕೊಡ್ಲಿ ತಂದು ಹೊಡಿತಾರ, ಯಾರೋ ಜೆ ಸಿ ಬಿ ತಂದು ಕಿತ್ತಾಕ್ತಾರ, ಇನ್ನೊಂದು ತಂದು ನಾನು ಹೊಡೆದಾಕ್ತಾರ, ಏನೂ ಮಾಡಪ್ಲೇನೆ ಇಲ್ಲಲ್ಲ ನಾನು, ಒಂದಷ್ಟು ಏನಾರ ಮಾಡು, ಏನ್ ಮಾಡ್ಬೇಕನ್ನ ನಾವು? ಈ ತರ ಪರಿಸ್ಥಿತಿ ಬಂದ್ರ ಒಂದಿಟ್ಟು ಅಳಗಾಡಕ್ ಮಾಡ ನಾವು, ಒಂದಿಟ್ಟು ಆ ಕಡೆ ಈ ಕಡೆ ಅಳ್ಯಂಗ್ ಮಾಡು. ಹೌದಾ? ಅವಾಗ ಏನ್ ಮಾಡ್ದ? ಕ್ರಿಮಿಕೀಟಗಳಾಗಿ ಹುಟ್ಟಿಸ್ತಾನೆ. ಕ್ರಿಮಿಕೀಟಗಳಾಗಿ ಹುಟ್ಟಿಸಿದಾಗ ಸೋರು ಏನೋ ಈ ತರ ಬಂದ್ರೆ ಸ್ವಲ್ಪ ಸರ್ಕೊಂಡು ಹೋಗ್ಬೋದು ಅಷ್ಟೇ. ಆದ್ರೆ ಮತ್ತೆ ಯಾವ್ದಾದ್ರು ಒಂದು ಕೈಯಾಗ ಸಿಕ್ಕಿ ಸಾಯ್ಲೇಬೇಕು. ಇವೆಲ್ಲವನ್ನು ಕಳೆದು ಕೊನೆ ಜನ್ಮ ಅಂತಂದ್ರೆ ಮಾನವ ಜನ್ಮ. ಅದರೊಳಗೆ ಏನ್ ಇಟ್ಟಿದ್ದಾನೆ ನಮಗೂ, there is a difference between animals and human being.
ಮನುಷ್ಯರಿಗೂ ಪ್ರಾಣಿಗಳಿಗೂ ವ್ಯತ್ಯಾಸ ಇದೆ ಅಂತ ಎಲ್ಲರಿಗೂ ಗೊತ್ತದ, ಐತೋ ಇಲ್ಲೋ? ಐತೆ. ಏನ್ ವ್ಯತ್ಯಾಸ ಅದ? ಅವು ಊಟ ಮಾಡ್ತಾವ, ನೀವು ಮಾಡ್ತೀರಿ. ಅವು ಬದುಕು ನಡ್ಸಾಕತ್ತಾವ, ನೀವು ನಡ್ಸಾಕತ್ತೀರಿ. ಅವಕ್ಕೂ ಹೆಂಡತಿ ಮಕ್ಕಳು ಸಂಸಾರದ, ನಿಮಗೂ ಹೆಂಡತಿ ಮಕ್ಕಳು ಸಂಸಾರ. ಡಿಫ್ರೆನ್ಸ್ ಏನದ? ಏನಾರ ಐತೆ ಇಲ್ರಿ ಡಿಫ್ರೆನ್ಸ್? ಐತ್ರಿ, ಹೇಳ್ರಿ ನೀವು. ಏನಾರ ಐತಿ? ಏನಿದೆ? ಭಗವಂತ ಈ ಭೂಮಿಯನ್ನೆಲ್ಲವನ್ನ ಸೃಷ್ಟಿ ಮಾಡಿ ಇದೆಲ್ಲ ಸಂಪತ್ತುಗಳನ್ನಿಟ್ಟು ಏನು ಬೇಕು ಎಲ್ಲವನ್ನ ಇಲ್ಲಿ ಕೊಟ್ಟು ಒಂದಷ್ಟು ಚಂದಾಗ ಅನುಭವಿಸಿ ವಾ ಅಂತ ನಿನಗೊಂದು ತಲೆ ಒಳಗೊಂದಷ್ಟು ಬುದ್ಧಿಶಕ್ತಿಯನ್ನು ಕೊಟ್ಟು ಇಲ್ಲಿ ಕಳಿಸಿದ. ಯೋಚನೆನೇ ಮಾಡ್ತಾ ಇಲ್ಲ ನಾವು, ಯೋಚನೆನೇ ಮಾಡಕತ್ತಿಲ್ಲ. ಹೊರಗಳಂದ್ರಲ್ಲ, ಈಗೆಲ್ಲರೂ ಬಂದು ಸ್ವಾಮಿಗಳು, ನಾವು ಕೂತೀವಿ ಸ್ವಾಮಿಗಳು, ಏ ಸ್ವಾಮಿಗಳು ಚಂದ ಅದಾರ್ರಿ, ಚಲೋ ಕಾಯಿ ಬಟ್ಟೆ ಹಾಕೊಂಡ್ರ, ನಾಲ್ಕು ಮಾತು ಚಲೋ ಆಡ್ತಾರ, ಆ ಕರದಲ್ಲೆಲ್ಲ ಬರ್ತಾರ, ಭಾಳ ಚಲೋ ಅಂತೇಳಿ ನಮಸ್ಕಾರ ಮಾಡ್ತೀರಿ, ಭಾಳ ಖುಷಿ ಪಡ್ತೀರಿ ನಮ್ಮನ್ನ ನೋಡಿ, ಖುಷಿ ಪಟ್ರಿ. ಯಾರ ನಿಮ್ಮ ಮಕ್ಕಳನ್ನ ಸ್ವಾಮಿ ಮಾಡ್ಬೇಕಂತ ಅನಸ್ತಾ? ಚಲೋ ಇದಲ್ಲ, ನಾವು ಕಲೋ ಕಾರ್ಯ ಬರ್ತಾರ್ರಿ, ಹೂವಿನಾರ ದಕ್ಷಿಣ ಹಣ್ಣಿನ ಬುಟ್ಟಿ ಕೊಡ್ತಾರ, ಹಾ ಎಲ್ಲರೂ ಕಾಲಿಗೆ ಬೀಳ್ತಾರ, ಅವು ವಯಸ್ಸಿನವರು ಬೀಳ್ತಾರ, ಮುದುಕರು ಬೀಳ್ತಾರ, ಸಣ್ಣ ಹುಡುಗರು ಬೀಳ್ತಾರ. ಅಂತದಪ್ಪ ಅಜ್ಜರದು, ಭಾರಿ ಚಲೋ ಅಜ್ಜರದು ಅನ್ನಿಸ್ತದ ಇಲ್ಲೋ? ಅನ್ನಿಸ್ತದ. ನಿಮ್ಮ ಮಕ್ಕಳನ್ನ ಮಕ್ಕಳನ್ನ ಸನ್ಯಾಸಿ ಮಾಡ್ಬೇಕಂತ ಯಾಕೆ ಅನ್ಸಂಗಿಲ್ಲ? ನೀ ಸನ್ಯಾಸಿ ಬಿಡು, ನಿಂದಲ್ಲಿ ಹೇಳೋದು ನಾವು. ಆ ಅನ್ನಿಸಂಗಿಲ್ಲ. ಹಂಗೆ ಮನುಷ್ಯರಲ್ಲಿ ಎಲ್ಲವೂ ಅನ್ನಿಸ್ತದೆ, ಮಾಡ್ಬೇಕಂತ ಯೋಚನೆ ಮಾಡಂಗಿಲ್ಲ. ಇವತ್ತು ನಾವು ಇಬ್ರು ಸ್ವಾಮಿಗಳು ಇಷ್ಟು ಗಟ್ಲ ಹರ್ಕೊಂತೀವಿ, ಮುಂದಿನ ವರ್ಷ ನೀವು ಹಿಂಗ್ ಮಾಡ್ಬೇಕು, ಏನ್ ತಪ್ಪಾಗುತ್ತೆ? ಒಂದು ಕುಟುಂಬ ವರ್ಗದವ್ರು ಇವತ್ತು ಬಂದು ಕೂತ್ರೆ ಅಪ್ಪ ಅಮ್ಮ ಮಕ್ಕಳು ಒಂದು ತಾಸು ಇಲ್ಲಿ ಕೂಡ್ಲಕ್ ಏನಾಗ್ತದ? ನಾವಂತೀವಿ ಚಲೋ ಬಿಡು, ಮುಂದಿನ ಸಲ ನಾವು ಒಂದ್ ಯಾವ್ದಾರ ರವಿವಾರ ಸೂಟಿ ಇದ್ದಾಗ ಮಾಡಿಸ್ಬೇಕಂತ ಈಗ ಅನ್ನಿಸ್ತದ, ಮುಂದಿನ ಸಲ ಮಾಡಂಗಿಲ್ಲ ಅದನ್ನ. ಯಾಕ? ಈ ಕ್ಷಣಾರ್ಧದೊಳಗೆ ಅನ್ನಿಸ್ತದ ನಮ್ಗೆ. ಅನ್ನಿಸುವುದು ಬದುಕಲ್ಲ, ಆಚರಿಸುವುದು ಬದುಕು. ನಮ್ಗೇನ್ ಅನ್ನಿಸ್ತದ ಅದು ಬದುಕಲ್ಲ, ಆಚರಿಸುವುದು ಬದುಕು. ಇವತ್ತು ಬಹಳ ಜನ ಬಹಳ ಜನ ಮಾತಾಡಿ ಹೋಗ್ಬಿಡ್ತೀವಿ, ಆದ್ರೆ ಅದಕ್ಕೆ ತಕ್ಕಂಗ ನಡಿಬೇಕನ್ನೋದು ಮನುಷ್ಯನಿಗೆ ಕೊಟ್ಟಿರುವ ಬುದ್ಧಿಶಕ್ತಿ ಮಾಡೋ ಕೆಲಸ ಅದು. ಆ ನಿಟ್ಟಿನೊಳಗಡೆ ತಿಂಗಳ ಪರ್ಯಂತ ಈ ಪೂಜೆಗಳು ಇವು ಏನ್ ಮಾಡ್ತವೆ? ಪೂಜೆಗಳು ಇವು ನಮ್ಮಲ್ಲಿ ಸಂಸ್ಕಾರವನ್ನು ಹುಟ್ಟಾಕ್ತವೆ, ಒಂದು ಭಯವನ್ನ ಹುಟ್ಟಾಕ್ತವೆ. ಹಿರಿಯರೆಲ್ಲ ಮಾತಾಡ್ತಿದ್ರು, ಭಯ ಇಲ್ಲ ಅಂದ್ರೆ ಬದುಕಿಲ್ಲ, ಭಯ ಇಲ್ಲ ಅಂದ್ರೆ ಬದುಕೇ ಇಲ್ಲ. ಈಗ ಯಾರಿಗಾರ ಭಯ ಅದ? ಯಾರಿಗೆ? ಮತ್ ಬದುಕ್ ಹೆಂಗದ? ಬದುಕ್ ಯಾರ ಕಂಡ್ರು ಉಗಿಯಂಗ. ಸಮಾಜ ಎಲ್ಲಿ ನೋಡಿದ್ರು ಉಗಿಯೋದಕ್ಕ ಯಾಕ? ನಿನ್ನೊಳಗ್ ಬದುಕ್ ಚೆನ್ನಾಗಿಲ್ಲ. ಮೊದಲು ಹೆಂಗಿತ್ತು? ಮನೆಯ ಮೊದಲ ಪಾಠ ಶಾಲೆ, ತಾಯಿ ತಾನೇ ಮೊದಲ ಗುರು. ಮನೆ ಪಾಠಶಾಲೆ ಇಲ್ಲ ಈಗ, ತಾಯಿ ಮೊದಲ ಗುರು ಆಗ್ತಾ ಇಲ್ಲ, ಭಯ ಇಲ್ಲ. ಅಪ್ಪನ ಬೆವರ ಹನಿಯಲ್ಲಿ ನಮ್ಮ ಅನ್ನ ಅಡಗಿದೆ, ಕವಿ ಬರೀತಾನೆ. ಮಕ್ಕಳೆಲ್ಲ ಬದುಕ್ತಾ ಇದಾರಲ್ರಿ, ಎಲ್ಲಿಂದ ಬದುಕ್ತಾರೆ? ಅಪ್ಪನ ಬೆವರ ಹನಿಯಲ್ಲಿ ಮಕ್ಕಳ ಅನ್ನ ಇದೆ, ಅಮ್ಮನ ಮಡಿನಲ್ಲಿ ಸ್ವರ್ಗದ ಸುಖವಿದೆ. ಇವೆರಡೂ ಮರ್ತ್ವಿ, ಇವೆರಡಕ್ಕೂ ನಾವು ಬೆಲೆ ಕೊಡಂಗಿಲ್ಲ. ಅವ್ರನ್ನ ಕಂಡ್ರೆ ಭಯ ಇಲ್ಲ. ಏ ಒಂದ್ ಚರಿ ನೀರ್ ತಂದು ಕೊಡು, ಏ ನನ್ ಟೈಮ್ ಆಗೈತೆ ನೀನ ತಗೋ ಅಂತಾನ ಮಗ. ಯಾರ ಮಗ? ನಿಮ್ ಮಗ.
ಮಂದಿ ಮಗ ಅಲ್ಲ, ನಿಮ್ ಮಗನ ನಿಮ್ಗೆ ನೀರು ಕೊಡವಲ್ಲ. ಇನ್ ಮುಂದೆ ಅವನಿಂದ ಸಮಾಜದಾಗ ಏನು ನಾವು ನಾವು ನಿರೀಕ್ಷೆ ಮಾಡ್ಲಿಕ್ಕಾಗ್ತದ? ಏನು ಮಾಡ್ಲಿಕ್ಕೆ ಆಗಂಗಿಲ್ಲ. ನಿಮ್ಮ ಮಕ್ಕಳಿಗೆ ತಂದೆ ತಾಯಿ ಅಂದ್ರೆ ಮೊದಲು ಮನೆಯೊಳಗೆ ಭಯ ಇಲ್ಲ. ನೀವು ನೆನೆಸ್ಕೋರಿ ನಿಮ್ಮ ಅಪ್ಪದಿರನ್ನ. ಕೂತಿರಲ್ಲ, ಎಪ್ಪತ್ತು ವರ್ಷದವ್ರು ಅದಿರಿ, ಐವತ್ತು ವರ್ಷದವ್ರು ಅದಿರಿ, ನಲ್ವತ್ತು ವರ್ಷದವ್ರು ಅದಿರಿ. ನೀವು ನಿಮ್ಮ ಅಪ್ಪನ ನೆನೆಸ್ಕೊಂಡ್ರ ಇಲ್ಲೇ ಭಯ ಹುಟ್ಟುತ್ತದೆ. ಈಗನು ಇಲ್ಲೇ ಭಯ ಹುಟ್ಟುತ್ತದೆ. ಆ ಭಯ ಈಗ ನಿಮ್ಮ ಮಕ್ಕಳಿಗಿಲ್ಲ, ಅದು ಹೋಯ್ತು. ಅಲ್ಲಿಂದ ಹೊರಗಿಡ್ತಾರೆ ಕಾಲು ಮನೆಯಿಂದ. ಸಮಾಜ ಗುರು ಹಿರಿಯರು ಅಂತಿದ್ರು ಅವಾಗ. ಮದುವೆ ಸಮಾರಂಭ, ಈ ತರದ ಯಾವ್ದಾರ ಸಮಾರಂಭ ಒಂದ್ ಲೈನ್ ಹಾಕಿಸ್ತಾರ, ಗುರು ಹಿರಿಯರ ಕೃಪಾಶೀರ್ವಾದದಿಂದ. ಮೊದಲು ಗುರುಗಳು, ಆಮೇಲೆ ಹಿರಿಯರು. ಗುರುವಿನ ಹಿಂದನ ಹಿರಿಯರು. ಗುರುವಿಗೆ ಎಷ್ಟು ಬೆಲೆ, ಎಷ್ಟು ಭಯ, ಎಷ್ಟು ಭಕ್ತಿ, ಅಷ್ಟ ಹಿರಿಯರ ಮೇಲೆ ಭಯ ಭಕ್ತಿ ಇತ್ತು. ಊರೊಳಗೆ ಯಾರ ಹೊಂಟ್ರು ಅಂತಂದ್ರೆ ಹಿರಿಯರು ಬಂದ್ರೆ ತಲೆ ತಗ್ಸ್ಕೊಂಡು ಹೋಗ್ತಿದ್ರು, ಇಲ್ಲ ದಾರಿ ಬದಲು ಮಾಡ್ಕೊಂಡು ಹೋಗ್ತಿದ್ರು, ಹಿರಿಯರು ಬರಾಕತ್ತಾರೆ ಅಲ್ಲಿ ಅಂತ ಹೇಳಿ. ಈಗ ಹಿರಿಯರು ಕುಂತಿದ್ರು ಅಂದ್ರೆ ಬರ್ತಾನಂದ್ರ ಅವ್ನಿಗೆ ಜಾಗ ಬಿಡ್ಬಾರ್ದು, ಕಾಲ್ ಮ್ಯಾಗ ಕಾಲ್ ಹಾಕೊಂಡಿರ್ತಾರೆ. ಈಗ ನಾನು ಹೋದ್ರಕ್ಕನ್ ಬಿಡು ಅಂತೇಳಿ. ಯಾಕ? ಭಯ ಇಲ್ಲ, ಭಯ ಇಲ್ಲ. ಶಾಲೆ ಒಳಗೆ ಹೋಗ್ತಾರ ಎಷ್ಟೋ ಜನ ಶಿಕ್ಷಕರು ಇಲ್ಲಿ ನಮ್ಮ ಜೊತೆಗಿದ್ದೀರಿ, ನಿವೃತ್ತ ಆದವ್ರು ಇದ್ದೀರಿ, ಸದ್ಯ ಕಲ್ಸೋರು ಇದ್ದೀರಿ. ಹಾ, ನಾವು ಈಗಲೂ ಶಿಕ್ಷಕರು ನೆನೆಸ್ಕೊಂಡ್ರೆ ಭಯ ಆಗ್ತದೆ. ನಮ್ಮ ಕಲಿಸಿದ ಶಿಕ್ಷಕರಿ ಈಗೂ ಭಯ ಆಗ್ತದೆ ನಮ್ಗೆ. ಈಗಿನ ಶಿಕ್ಷಕರು ಕಂಡ್ರ ಹುಡುಗರು ನೋಡಿದ್ರೆ ಇವಕ್ಕೂ ಭಯ ಆಗತ್ತೆ. ಈಗ ಹುಡುಗರು ನೋಡಿದ್ರ ಶಿಕ್ಷಕರಿಗೆ ಭಯ ಐತಿ ಈಗ. ಅಂತ ಪರಿಸ್ಥಿತಿ ನಮ್ಮ ಪರಿಸ್ಥಿತಿ ಗೊತ್ತೈತಿ ಕೇಳ್ರಿ. ನಾನು ಅವ್ರು ಒಂದ ದೋಣಿ ಕೂತೀವಿ, ಇಬ್ಬರು ದೋಣಿಗೂ ತೂತು ಬಿದ್ದಾವ. ಆ ಭಯ ನಾವ ಅಂಜಿ ನಡಿಬೇಕಾಗ್ಯದ. ಸ್ವಾಮಿಗಳು ಬಂದ್ರೆ ಎಲ್ಲ ಹಿಂದೆ ಕಾರ್ನ್ಯಾಗಾರ ಹೋರಿ, ಬಸ್ನ್ಯಾಗ ಬಸ್ನ್ಯಾಗ ಹೋಗ್ತಿದ್ರು ಸ್ವಾಮೀಜಿಗಳೆಲ್ಲ. ಈಗ ಸೌಲಭ್ಯಗಳು ಬಂದಾವ. ಬಸ್ನ್ಯಾಗ ಅವರೇ ಒಂದು ಚೀಲ ಹಿಡ್ಕೊಂಡು ಹೋದ್ರೆ ಕುಂತವ್ರು ಎದ್ದು ಬರ್ರಿ ಅಜ್ಜಾರ ಅಂತಿದ್ರು. ಯಾರೋ ಏನೋ ಪರಿಚಯ ಇಲ್ಲ, ಕಾವಿ ಕಂಡ ತಕ್ಷಣ ಭಯ ಇತ್ತು. ಈಗ ಹೊಂಟಿವಿ ಅಂತಂದ್ರೆ ಯಾಕಂದ್ ಬಿಡತ್ತಂದೇನು, ಭಯನ ಇಲ್ಲ. ಓ, ಎಲ್ಲರೊಳಗೆ ಒಂದು ಭಯ ಬರ್ಬೇಕಂದ್ರೆ ಮೊದಲು ಸಂಸ್ಕಾರ ಇರಬೇಕು. ಆ ಸಂಸ್ಕಾರ ಪ್ರಾರಂಭ ಆಗೋದು ಮೊದಲು ನಿಮ್ಮಿಂದಾನೆ, ತಂದೆ ತಾಯಿಗಳಿಂದಾನೇ ಸಂಸ್ಕಾರ ಪ್ರಾರಂಭ ಆಗ್ಬೇಕು. ನೀವು ನಿಮ್ ಡ್ಯೂಟಿ ಕರೆಕ್ಟ್ ಮಾಡ್ಬಿಟ್ರ ನಮಗ್ ಭಾಳ ಅಳವರಾಗುತ್ತೆ. ನಾವು ನಮ್ಮ ಡ್ಯೂಟಿ ಸ್ವಲ್ಪ ಕಡಿಮೆ ಆಗ್ತದೆ. ನಾವು ಮಾಡ್ಲೇಬೇಕು. ಪೂಜ್ಯರು ಹೇಳಿದಂಗ ಸ್ವಾಮಿ ಆದವನು ತನ್ನ ಕರ್ತವ್ಯವನ್ನು ಮಾಡ್ಲೇಬೇಕು. ಈಗ ಸ್ವಾಮಿಗಳಾದ್ರೆ ಸಮಾಜ ಹೊಡ್ಯಾಕತ್ತಾರ ಈಗ. ಹಾ, ಅದ್ರ ಬಗ್ಗೆ ಮಾತಾಡ್ಕೊಂತ ಹೋದ್ರೆ ಮತ್ತೆ ನಾಳೆ ನಮ್ಮ ಮಾಮಾರ ಪೇಪರ್ ಹಾಕ್ತಾರೆ ನಮ್ಗೆ. ಬ್ಯಾಡ, ನಾವು ದೂರ ಇದೀವಿ, ದೂರ ಇರ್ತೀವಿ. ಹಾ, ಒಂದ್ ಅರ್ಧ ಜನ ಈ ಕಡೆ, ಒಂದ್ ಅರ್ಧ ಜನ ಆ ಕಡೆ ನಡುಕಿದ್ದಾರೆ. ನಾವೇನ್ ಮಾಡ್ಬೇಕ್ರಿ ಅಂತ ಅಜ್ಜರಿಗೆ, ನಾವ್ ಯಾ ಕಡೆನೂ ಇಲ್ಲ. ಯಾಕೆ ಇವತ್ತು ಒಬ್ಬ ಸ್ವಾಮಿ ಯೋಚನೆ ಮಾಡ್ಬೇಕು, ಕಾವಿ ಹಾಕೊಂಡವ್ರು ಇವತ್ತಿಷ್ಟೆಲ್ಲ ಬೆಲೆ ನಮ್ಮ ಸಮಾಜದಲ್ಲಿ ಸಿಗ್ತಾ ಇದೆ ಅಂದ್ರೆ ಒಬ್ಬ ಕಾರಣ, ಹಾನಗಲ್ಲ ಗುರುಕುಮಾರ ಶಿವಯೋಗಿ ಅನ್ನೋ ಯುಗಪುರುಷ ಮಾತ್ರ ಕಾರಣ.
ಅವ್ರೇನಾದ್ರೂ ಹುಟ್ಟಿಲ್ಲ, ಈ ಸಮಾಜಕ್ಕೆ ಅವ್ರೇನಾದ್ರೂ ದುಡಿಲಿಲ್ಲ, ಮಾತನಾಡುವ ಲಿಂಗಗಳನ್ನು ಸೃಷ್ಟಿ ಮಾಡಿ ಶಿವ ಮಂದಿರದಲ್ಲಿ ಸ್ಥಾಪನೆ ಮಾಡಿ ನಮ್ಮನ್ನೆಲ್ಲ ಹೊರಗೆ ಬಿಡಲಿಲ್ಲ ಅಂತಂದ್ರೆ ಇಷ್ಟು ಜನರ ಎದುರಿಗೆ ನಾವು ಧೈರ್ಯವಾಗಿ ಮಾತಾಡೋಕ್ಕಾಗ್ತಿರ್ಲಿಲ್ಲ. ಅಲ್ಲಿ ಕಲಿತು, ಅಲ್ಲಿ ಅನ್ನ ಉಂಡು, ಅಲ್ಲಿಂದ ಸಮಾಜದಾಗ ಬಂದು ಒಳ್ಳೊಳ್ಳೆ ಮಟ್ಟಕ್ಕಾಗಿ ಅವ್ರನ್ನ ಮರೆತು ನಂದೊಂದು ಬೇರೆ ನಿಂದೊಂದು ಬೇರೆ. ಅಯ್ಯೋ ಹುಚ್ಚರು, ನಿಮ್ಮನ್ನು ನೋಡಿ ಸಮಾಜ ಏನ್ ಕಲಿಬೇಕಾಗಿದೆ? ನಾ ಪೂಜ್ಯರಿಗೆ ಅದೇ ಅಂದೆ, ನಾವೆಲ್ಲ ಸಭೆ ಮಾಡಿ ನಾವೇನೋ ಮಾಡೋದು ಬೇಕಾಗಿಲ್ರಿ. ಅವ್ರು ಯಾರ್ಯಾರು ದೊಡ್ಡ ದೊಡ್ಡವ್ರು ಅನ್ಸ್ಕೊಂಡ್ರಲ್ಲ, ಅವ್ರು ಸುದ್ದಾದ್ರೆ ಸಾಕು, ತಾನೇ ಸುದ್ದ ಆಗ್ತದ. ಮೇಟಿ ಸುದ್ದಿ ಇತ್ತಂದ್ರ ಸುಮ್ಮ ತಿರುಗ್ತದೆ ಎತ್ತು, ಮೇಟಿನ ಅಳ್ಳಾಡಕತ್ತಿತ್ತಂದ್ರೆ ಎತ್ತು ಎಲ್ಲಾರ ಹೋಗ್ತದ. ಸೊ ಸಮಾಜದೊಳಗೆ ಭಕ್ತರ ತಪ್ಪು ಎಲ್ಲೆಲ್ಲೋ ಕೆಲವೊಬ್ರು ಇರ್ಬೋದು, ಅದರ ನಡೆಸುವವನೇ ಸರಿಯಾಗಿ ಆ ದಾರಿ ತೋರಿಸ್ಬಿಟ್ಟ ಅಂತಂದ್ರೆ ನಮ್ಮಿಂದ ಸಾವಿರ ಜನ ಇರ್ತಾರೆ, ಇವರಿಂದ ಸಾವಿರ ಜನ ಇರ್ತಾರೆ. ದೊಡ್ಡವರು ನೋಡಿ ನಾವು ಕಲಿತೀವಿ, ನಮ್ಮನ್ನ ನೋಡಿ ನಮ್ಮ ಭಕ್ತರು ಕಲಿತಾರೆ. ಆವಾಗ ಸಮಾಜವನ್ನ ಯಾರು ಅಳಗಾಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಒಂದು ಮನಸ್ಥಿತಿಯನ್ನ ಸ್ವಾಮಿತ್ವದೊಳಗೆ ತುಂಬ್ಕೋಬೇಕು ಅನ್ನೋ ಕಳಕಳಿಯನ್ನು ಪೂಜ್ಯರು ವ್ಯಕ್ತಪಡಿಸಿದರು. ಹಂಗೆ ತಾವುಗಳೆಲ್ಲ ಸಂಸ್ಕಾರಯುತವಾಗಿ ಬದುಕನ್ನ ನಡೆಸಿದ್ರಿ ಅಂತಂದ್ರೆ ದೈವ ಯಾವುದೇ ಇರಲಿ, ನಂಬಿಕೆ, ಹಾ ಶಾಸ್ತ್ರಗಳು, ಪುರಾಣಗಳು, ವಚನಗಳು, ವೇದ ಭಾವ ಎಣಿಸ್ಕೊಂತ ಕುಂತ್ರಿ ಯಾವಾಗ್ರಿ ಜೀವನ? ನೀರ ಮೇಲಿನ ಗುಳ್ಳೆ ಇದು ನಿಜವೆಲ್ಲ ಹರಿಯೇ. ಚಂದ ಐತೆ ಅಂತ ನಾ ಹಾರಾಡಕ್ ಹೋಗ್ಬೇಡ್ರಿ. ಯಾವಾಗ ಪಟ್ ಅಂತದಂತ ಗೊತ್ತಿಲ್ಲ. ಪಟ್ ಅನ್ನೋದ್ರೊಳಗಡೆನ ಏನದ ಇದ್ರೊಳಗೆ ಒಂದಷ್ಟು ಒಂದಷ್ಟು ಗುರಿ ಮುಟ್ಟ ಯೋಚನೆ ಮಾಡ್ಬೇಕು, ಒಂದಷ್ಟು ಗುರಿ ಮುಟ್ಟ ಯೋಚನೆ ಮಾಡ್ಬೇಕು. ಎಲ್ಲಿಂದ ಬಂದಿದೆ ಜೀವ, ಅಲ್ಲಿಗೆ ಹೋಗ್ಬೇಕು. ಮನುಷ್ಯರಾಗಿದ್ದೀವಿ, ಮಹಾದೇವನ ಹತ್ರ ಹೋಗ್ಬೇಕು. ಆತ್ಮವಾಗಿ ಹುಟ್ಟಿದೀವಿ, ಪರಮಾತ್ಮ ಎಡೆಗೆ ನಡೆಯನ್ನ ಪ್ರಾರಂಭ ಮಾಡ್ಬೇಕು. ನೀವೆಲ್ಲ ಮಕ್ಕಳನ್ನ ಹಡೆದಿದ್ದೀರಿ. ಹಾ, ಮೂರ್ ತಿಂಗಳಾಗ್ತದ ಕೂಸಿಗೆ, ನಾಲ್ಕು ತಿಂಗಳಾಗ್ತದ ಅಂಬೆಗಾಲು ಇಡ್ತದೆ, ಒಂಬತ್ತು ತಿಂಗಳು ಬರ್ತದೆ, ಹೆಜ್ಜೆ ಇಡ್ಲಿಕ್ಕೆ ಪ್ರಾರಂಭ ಮಾಡ್ತದೆ. ಹೆಜ್ಜೆ ಇಡ್ತದಿಲ್ಲ, ಹೆಣ್ಣಿರ್ಲಿ ಗಂಡಿರ್ಲಿ ಹೆಜ್ಜೆ ಇಡ್ತದ, ಹೊಸ್ತಲ್ ದಾಟ್ತದ. ಮಗು ಹೊಸ್ಲ ದಾಟಿದ್ರೆ ಯಾರಿಗೆ ಫೋನ್ ಹಚ್ತೀರಿವ? ಹೆಣ್ಮಕ್ಳ ಹಾ ತಾವ್ರ ಮನೆಗೆ ಫೋನ್ ಹಚ್ತೀರಿ. ಏನಂತ? ನನ್ನ ಮಗ ನಡಿಯಾಕತ್ತಾನ, ನನ್ನ ಮಗಳು ನಡಿಯಾಕತ್ತದ, ಅವ ಪಾಪ ಇವ ನಡೆದ್ರ ಅವ ತಗೊಂಬರ್ಬೇಕಲ್ಲ, ಅವಂದೆಂತ ಕರ್ಮ ಇದ್ದಿತ್ತು. ಬೆಳ್ಳಿ ಬಟ್ಲ ತಗೊಂಬ, ಬಂಗಾರ ಚೈನ್ ತಗೊಂಬ, ಅವ ತಾಮ ತಗೊಂಡ್ ಬರ್ಬೇಕು. ಯಾಕೆ ಖುಷಿ ಪಡ್ತೀವಿ? ಹೊಸ್ತಲು ದಾಟಿದ ಮಗು ಅಂತಂದ್ರೆ ತಂದೆ ತಾಯಿಗಳು ಖುಷಿ ಪಡ್ತಿರ್ತೀವಿ. ಹಾದ್ಯಾಗ ಒಬ್ಬ ಸಂತ ಸನ್ಯಾಸಿ ಸಾಧು ಹಾದು ಹೊಂಟಿದ್ದ, ನಕ್ಕವ ನೋಡಿ. ಆಕಿ ತಾಯಿ ಅಂತಾಳ, ಯಾಕೋ ಸನ್ಯಾಸಿ, ಯಾಕೋ ಸಾಧು, ನನ್ನ ಮಗು ಹೊಸ್ತಲ್ ದಾಟಿದ್ರೆ ನಾ ಖುಷಿ ಪಡಕತ್ತೀನಿ, ನೀ ಯಾಕೆ ನೋಡ್ ನಗಾಕತ್ತಿ? ಯಾವ ತಾಯಿ, ನಿಂಗೆ ಏನ್ ಖುಷಿ ಆತ? ನಿನ್ನ ಮಗ ನಡಿಲಿಕ್ ಪ್ರಾರಂಭ ಮಾಡ್ಯಾನ ಅಂತ ಖುಷಿ ಆತ್. ಹಾ, ಅದಕ್ಕೆ ನಿನಗ್ ಸಂತೋಷ ಹೆಚ್ಚಾತ್, ತವ್ರ ಮನಿಗ್ ಫೋನ್ ಹಚ್ಚಿದಿ. ಆದ್ರೆ ನಾನು ಅವನ್ ನೋಡಿ, ನನಗ ಅವ್ನ್ ನೋಡಿ ಒಂದ್ ಅನ್ನಿಸ್ತಾನ. ಏನ್ ಅನ್ನಿಸ್ತೋ ಸನ್ಯಾಸಿ ಅಂದ್ಲಕ್ಕಿ ತಾಯಿ. ಅವಾಗ ಸನ್ಯಾಸಿ ಒಂದ್ ಮಾತು ಹೇಳ್ತಾನೆ ಅವರಿಗೆಲ್ಲ, ಕೂತಿರೋ ನಮ್ಗೆಲ್ಲ, ಹಾ we are in hurry burry in life ಅಲ್ವಾ? ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ರೆ ಇವ್ರಿಗೆ ಅರ್ಜೆಂಟ್ ಅದ, ನನಗೂ ಅರ್ಜೆಂಟ್ ಅದ, ಕೂತಿರೋ ನಿಮ್ಗೂ ಊಟ ಮಾಡಿ ಮನೆಗೂ ಅರ್ಜೆಂಟ್ ಅದ, ಎಲ್ಲರಿಗೂ ಅರ್ಜೆಂಟ್ ಅದಲ್ಲ. ಒಂದ್ ಒಂದ್ ಲೈಫ್ ಹೇಳಿದಾರೆ ನೋಡ್ರಿ ಅವ್ರು. ಏನಂತ ಹೇಳಿದ್ರು? ಏನಿಲ್ಲ ತಾಯಿ, ಅವಂದು ನಡಿಗೆ ಪ್ರಾರಂಭ ಆಯ್ತು, ಖುಷಿ ಪಟ್ಟಿ. ಅವ ಹೇಳ್ತಾನೆ ಸನ್ಯಾಸಿ, ಮಗು ಇಡುವ ಮೊದಲ ಹೆಜ್ಜೆಯೇ ಸ್ಮಶಾನದ ಕಡೆಗೆ ಅಂತ ಬರದಂತ ಹೇಳ್ದಂತ ಅವ. ನಿನ್ನ ಮಗ ಪಯಣ ಪ್ರಾರಂಭ ಆತಲ್ಲ, ಎಲ್ಲಿಗೆ ಓಡೋದು ನಾವು?
ನಮ್ ಜಾಗ ಎಲ್ಲದ ಸರ್? ಸೈಟ್ ತಗೊಂಡೇನ್ರಿ, ಅರವತ್ತು ನಲ್ವತ್ತು ಎಂಬತ್ತು ಅರವತ್ತು ಮೂರತ್ತಸ್ತಿನ ಮನಿ ನಂದ ನಂದ ನಿಂದ ಅದ. ನಾಳೆ ಹೋದ್ರೆ ನಿನ್ನ ಅಲ್ಲೇ ಇಟ್ಟರೆ ಯಾರ್ದಾರ? ನಿನ್ ಮಾಸ್ಟರ್ ಬೆಡ್ರೂಮ್ನಾಗ ಕಿಲಿ ಹಾಕ್ಯಾರ ನಿಮ್ನ ಹೋದ್ರ ಯಾರ್ದಾರ? ಎಲ್ಲಿ ಹೋಯ್ತಾರ? ಭಗವಂತ ಕೊಟ್ಟಿದ್ದಾನೆ ಆರಡಿ ಮೂರಡಿ ನಮ್ಮ ಸೈಟ್ ಅದ, ಅದು ಎಲ್ಲೈತೆ ಗೊತ್ತಿಲ್ಲ ನಮ್ಗೆ. ಯಾಕೆ ನಾವ್ ಎಲ್ಲಿ ಹೋಗ್ತೀವೋ ಗೊತ್ತಿಲ್ಲ ನಮ್ಗೆ. ಎಲ್ಲಿ ಹೋಗಿರ್ತೀವಿ ಅಲ್ಲೇ ಕಳಿಸ್ತಾರ. ಹ್ಮ್ ಅಲ್ಲಿ ಮ್ಯಾಲೆ ಹೋದವಲ್ಲ, ಟೇಕ್ ಆಫ್ ಆಗತ್ಲೇನ, ಟೇಕ್ ಆಫ್ ಆಗುವು ಗೊತ್ತೇ ಇಲ್ಲ ಯಾರ್ಯಾರಿಗೆ ಎಲ್ಲೆಲ್ಲಿ ಹೋಗ್ತಿದ್ವಿ ಅಂತ. ಚೂರು ಸಮೇತ ಸಿಗ್ಲಿಲ್ಲ. ಬದುಕು ಹಂಗ ದುಸ್ತರ ಇದೆ. ಆ ಇರುವುದರೊಳಗಾಗಿ ಕಡೆಕಾಗ್ಬೇಕು. ಭವಸಾಗರ ಇದೆ. ಅದಕ್ಕೆ ಹೇಳ್ತಾರೆ, ಅಯಾಚಾರ ಮಾಡ್ಬೇಕಾದ್ರೆ ಗುರುಗಳು ಪ್ರಾರ್ಥನೆ ಏನ್ ಮಾಡ್ತಾರೆ, ಏನ್ ಮಾಡಿಸ್ತಾರ? ಹ್ಮ್ ಪಾಹಿಮಾಂ ಭವರೋಗಿಣಾಂ ಭೋಕಲ್ಯಾಣ ಮಹಾಭಾಗ ಶಿವಜ್ಞಾನ ಮಹೋದದೆ ಅಜ್ಞಾನವರ್ಯ ಸಂಪ್ರಾಪ್ತಂ ಪಾಹಿಮಾಂ ಭವರೋಗಿಣಾಂ. ಅಪಾ ಗುರುವೇ, ಮಾಂಸಮಯ ಶರೀರ ಇದು, ಮಂತ್ರಮಯ ಶರೀರವನ್ನಾಗಿ ಮಾಡಿ ಈ ರೋಗದ ಎಲ್ಲರಿಗೂ ಒಂದೊಂದು, ನನ್ ಶುಗರು, ಬಿ ಪಿ, ಥೈರಾಯ್ಡ್ ಅವು ಅಂತೂ ದೇಹಕ್ಕೆ ಇರೋ ರೋಗಗಳು, ಹುಟ್ಟು ಮತ್ತೆ ಸಾವುಗಳೆಂಬ ರೋಗ ಎಲ್ಲರಿಗೂ ಅದಾವಲ್ಲ, ಇವನ್ನ ಕಳೆಯುವಂಥದ್ದು ಯಾರಪ್ಪ ಅಂದ್ರೆ ಗುರು. ಆ ಗುರು ಸನ್ನಿಧಾನಕ್ಕೆ ನೀವೆಲ್ಲರೂ ಪ್ರಾರ್ಥನೆ ಮುಖಾಂತರ ರುದ್ರಾಭಿಷೇಕ ಮಾಡಿ, ಗುರುವೇ ನಮ್ಮ ಭವರೋಗವನ್ನು ಕಳೆ ಅಂತೇಳಿ ನೀವು ತಿಂಗಳುಗಟ್ಟಲೆ ಪ್ರಾರ್ಥನೆಯನ್ನೇ ಮಾಡಿದ್ದೀರಲ್ಲ, ನಿಮ್ಮೆಲ್ಲರಿಗೂ ಭಗವಂತ ಒಳ್ಳೆಯದನ್ನು ಉಂಟು ಮಾಡ್ತಾನೆ ಅನ್ನೋ ಮಾತನ್ನ ವೇದಿಕೆ ಮುಖಾಂತರ ತಿಳಿಸಿ ಸಮಾಜದ ಕೆಲಸ ಕಾರ್ಯಗಳನ್ನ ಎಲ್ಲರೂ ವೇದಿಕೆ ಮೇಲೆ ಹೇಳಿದ್ದಾರೆ. ಮತ್ತಷ್ಟು ಮಗದಷ್ಟು ಬಲ ಆಗಲಿ, ಹಾ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋ ಹಾಗೆ ಸಮಸ್ತರನ್ನು ಪ್ರೀತಿಸಿ ಬೈದವರೆನ್ನ ಬಂಧುಗಳೆಂಬೆ. ದಿನಾ ಬೆಳಿಗ್ಗೆ ಎದ್ರೆ ಬಸವಣ್ಣ ವಚನ ಹೇಳೋದು, ಮತ್ತ ರಾತ್ರಿ ಕತ್ರಿ ಕೆಲಸ ಮಾಡೋದು ಬೇಡ. ಏನ್ ಹೇಳ್ತೀವಿ ಹಂಗ ನಡಿಬೇಕು. ಅವರು ನಮ್ಮವ್ರೆ, ಏನೋ ಅಚಾನಕ್ ತಪ್ಪು ಮಾಡ್ಯಾರ, ಬರೇ ಭಾಷಣದಾಗ ಹೇಳಕ್ ಚಲೋ, ಅವ್ರು ಹಂಗ ಹೇಳಿದ್ರು ಇವ್ರು ಹಿಂಗ್ ಹೇಳಿದ್ರು, ಯೇಸು ಕ್ರಿಸ್ತ ಗಲ್ಲಿಗೇರಿಸ್ತಾರ, ಸಿಲುಬೆಗೆ ಏರಿಸ್ತಾನ, ಕ್ಷಮಿಸಂದ ಚಪ್ಪಾಳೆ ಹೊಡಿತೀರಿ. ಮತ್ತೆ ನಿಮ್ಗೆ ಯಾರು ಬೈದ್ರ ಏನ್ ಮಾಡ್ತೀವಿ? ಸಿಟ್ಟು ಬರುತ್ತೆ, ಸಿಟ್ಟು ಬರುತ್ತೆ. ಅದಕ್ಕೆ ಬರೀತಾರೆ, ನೂರ ನೋದಿ ನೂರ ಕೇಳಿದರೇನೋ ಆಸೆ ಹರಿಯದು ರೋಷ ಬಿಡದು. ಹಾ ಒಳಗೆ ಏನಾನ ಇಟ್ಕೊಂಡು ಇಲ್ಲಿ ಬಂದು ಮಜ್ಜನ ಕೆರೆದರೆ ಏನು ಉಪಯೋಗ ಇಲ್ಲ ಅದು. ಒಳಗಡೆನೂ ಶಾಂತ. ಅದಕ್ಕೆ ಹೇಳಿದರೆ ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ನೀನ್ ಶುದ್ಧ ಆಗಿದ್ದಿ, ಜಗತ್ತು ಶುದ್ಧ ಕಾಣಿಸ್ತದೆ. ಕಾಮಾಲೆ ಕಣ್ಣವ್ರಿಗೆಲ್ಲ ಹಳದಿ ಗೊತ್ತದ ನಮಗ, ಗೊತ್ತದ ಎಲ್ಲ. ನಮ್ಗಿಂತ ಶಾಣೆ ನೀವೇ ಇರ್ತೀರಿ. ಹ್ಮ್ ಮತ್ತೆ ಯಾಕೆ ತಿಳ್ಕೊಂತೀರಿ? ಹಾ ಯಥಾ ದೃಷ್ಟಿ ತಥಾ ಸೃಷ್ಟಿ. ನೀ ಹೆಂಗ್ ನೋಡ್ತೀಯೋ ಜಗತ್ ಹಂಗ್ ಕಾಣಿಸ್ತದ. ನೀ ನೋಡುವ ದೃಷ್ಟಿ ಬದಲಾಗ್ಲಿ, ನಿನ್ನ ಗುರಿ ಬದಲಾಗ್ತದೆ ಅನ್ನೋ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಕೂಡ ಆದಿ ರೇಣುಕಾಚಾರ್ಯರ ಶುಭಾಶೀರ್ವಾದ ಇರಲಿ, ಬಂದಿರೋ ಪೂಜ್ಯರ ಹರಕೆ ಆಶೀರ್ವಾದ ಇರಲಿ, ವಿಜಯ ಮಹಾಂತನ ಕರುಣೆ ಕೃಪೆ ತಮ್ಮೆಲ್ಲರಿಗೂ ಇರಲಿ. ಎಲ್ಲದರಲ್ಲೂ ಸದಾ ಸಮಾತ ಭಾವ ಮನಸ್ಸಲ್ಲಿ ತುಂಬಿರಲಿ. ಸಮಾಜ, ಜಂಗಮ ಸಮಾಜ ನಿಜವಾಗ್ಲೂ ಗೌರವ ಸ್ಥಾನದಲ್ಲಿದೆ. ನಿಮ್ಮ ವೃತ್ತಿಯ ಜೊತೆಗೆ ಜಂಗಮತ್ವದ ಗೌರವವನ್ನು ಕಾಪಾಡುವ ಹೊಣೆ ಸದಾ ನಮ್ಮನ್ನು ಜಾಗೃತಗೊಳಿಸಲಿ ಅನ್ನೋ ಮಾತನ್ನು.